ಧರ್ಮಸ್ಥಳದ ಕೇಸ್ಗೆ ಬರೋದಾದರೆ ಸೆಷನಲ್ಲಿ ಕೂಡ ಪರಮೇಶ್ವರ್ ಅವರು ಹೇಳಿದರು, ಗೃಹ ಸಚಿವರು, ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಹೇಳಿದರು.
ಸರ್, ಡೆಫಿನೆಟ್ಲಿ ಸರ್, ಈಗ ನಾವು ನಾವು ಯಾರನ್ನು ನಂಬಲಿಕ್ಕೆ ಆಗಲ್ಲ. But at the same time ಸರ್ಕಾರ ಮಾಡ್ತಾ ಇರೋ ಕೆಲಸನ ನಾವು ಎಸ್ ವಾಚ್ ಮಾಡ್ತಾ ಇದ್ದೀವಿ ಸರ್. ಒಳ್ಳೆ ಕೆಲಸ ಮಾಡಿದ್ರೆ ನಾವು ಅಪ್ರಿಷಿಯೇಷನ್ ಇರ್ತದೆ. ಅಲ್ಲೇನಾದರೂ ಗೇಮ್ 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 ಮಾಡಿದ್ರೆ ಖಂಡಿತವಾಗಿ ಎಸ್ ಐ ಟಿನ ಏನೋ ಹೈಕೋರ್ಟ್ ಮುಖಾಂತರ the things will be taken over. ಈಗ ಸರ್, ಎಸ್ ಐ ಟಿ ಸರ್ಕಾರ ಸರ್ಕಾರದ ಕಡೆ ಏನೋ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದೆ ತಾನೇ ಇಷ್ಟೆಲ್ಲ ಆಗ್ತಾ ಇರೋದು. ನಾವೇನಾದರೂ ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಒಂದು ರಿಟ್ ಫೈಲ್ ಮಾಡಿ ಅಥವಾ ಸುಪ್ರೀಂ ಕೋರ್ಟಲ್ಲಿ ಅಲ್ಲೋ if you challenge this ಏನೋ S I T to come under ಏನೋ ಹೈಕೋರ್ಟ್ ಮಾನಿಟರ್ ಮಾಡಲಿ ಅಂತ ಏನಾದರೂ ಹೈಕೋರ್ಟ್ ಅಪ್ರೂವಲ್ ಕೊಟ್ಟು, ಮತ್ತು ಇದೆಲ್ಲ ನಮ್ಮ ಹುಚ್ಚಾಟ ಆಡ್ತಾ ಇದ್ದಾರೆ, ಸುಳ್ಳು ಸುಳ್ಳು ಎಫ್ ಐ ಆರ್ಗಳು ಮಾಡ್ತಾ ಇದ್ದಾರೆ. ಯಾರನ್ನ ಬಾಯಿ ಮುಚ್ಚಿಸ್ಬೇಕು ಅವ್ರು ಮುಚ್ಚಿಸ್ತಾ ಇಲ್ಲ. ನಾನ್ನೂರು ಗಾಡಿ ತಗೊಂಡು ಹೋದ್ರೆ ಅದ್ರ ಬಗ್ಗೆ ಒಂದು ಎಫ್ ಐ ಆರ್ ಆಗಲ್ಲ. ಅಲ್ಲಿ ಹೋಗಿ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ ಧರ್ಮ ಗಿರ್ಮ ಅಂತ. ಒಂದು ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರ್ಬೇಕಾದ್ರೆ ನಾನ್ನೂರು ಜನ ಗಾಡಿ ಎತ್ಕೊಂಡು ಒಬ್ಬ ಪೋಸ್ಕೋ ಕೇಸ್ ಇರುವಂಥ ಯಡಿಯೂರಪ್ಪನ ಮಗ ವಿಜಯಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾನೆ, ಓ ಟಿ ರವಿ ಸ್ಟೇಟ್ಮೆಂಟ್ ಕೊಡ್ತಾನೆ. ಒಬ್ಬ ಪವ ಪವರ್ I mean ಒಬ್ಬ ಮಾಧ್ಯಮದ ಒಬ್ಬ ಯಜಮಾನ ಕೆಟ್ಟ ಕೆಟ್ಟ ಭಾಷೆನ ಬಳಸ್ತಾನೆ ಅಲ್ಲಿ. ಸರ್, ಏನಾಗ್ತಾ ಇದೆ? ಯಾಕೆ ಇವ್ರ ಮೇಲೆ ಯಾರು ಎಫ್ ಐ ಆರ್ ಇಲ್ವಾ? ಇವರು ಪ್ರಚೋದನೆ ಮಾಡ್ತಾ ಇಲ್ವಾ? ಸೊ ಸರ್ಕಾರದ ಪರವಾಗಿ ಇವ್ರು ಯಾರು ನಾನ್ನೂರು ಗಾಡಿ ಎತ್ಕೊಂಡೋದ್ರು ಪರ ಏನೋ ಅಲ್ವಾ? ನಾವು ಎಸ್ ಐ ಟಿನ ಕೇಳಿದ್ರೆ ಅಲ್ಲಿರುವ ಇನ್ಸ್ಪೆಕ್ಟರ್ ಮಂಜುನಾಥನನ್ನ ಪ್ರಶ್ನೆ ಮಾಡಿದ್ರೆ, ಆಮೇಲೆ ಈ ಟೆಕ್ನಾಲಜಿನ ಬಳಸಿದ್ರೆ ಪ್ರಚೋದಕಾರಿನ ಇದು? ನನಗೆ ಗೊತ್ತಿಲ್ಲ sir. What what are sir? ಒಂದಂತೂ ನಿಜ ಸರ್, ನನ್ನನ್ನು ಬಾಯಿ ಮುಚ್ಚಕ್ಕೆ ನನ್ನನ್ನು ಏನಾದರೂ ಬಾಯಿ ಮುಚ್ಚಕ್ಕೆ ಟ್ರೈ ಮಾಡಿ ಈ ಸುಳ್ಳು ಕೇಸನ್ನು ನಾವು ಚಾಲೆಂಜ್ ಮಾಡ್ಕೊತೀವಿ. ಆಮೇಲೆ ಪೊಲೀಸವ್ರದ್ದು ಏನು ತಪ್ಪಿಲ್ಲ, ಪಾಪ ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟಾಗ ಎಫ್ ಐ ಆರ್ ಮಾಡಬೇಕು, ಸರ್ಕಾರದ ಒತ್ತಡ ಇರ್ತದೆ. ನಾವು ಪೊಲೀಸವ್ರನ್ನ ನಾವೇನು ಬ್ಲೇಮ್ ಮಾಡೋಕ್ಕೋಗಲ್ಲ. ನಮ್ಮ ಲೀಗಲ್ ಟೀಮ್ ಅದನ್ನು ಹೈಕೋರ್ಟ್ಗೆ ಹಾಕಿ ಅದೇನು ಬೇಕೋ ನಾವು ಸ್ಟೇ ತಗೊಳ್ಳೋಕ್ಕೆ will challenge the basic F I R itself. ನಮ್ಮ ಬೇಸ್ಡ್ ಆನ್ ಏನೋ ನಮ್ಮ ದೇಶದ ಸಂವಿಧಾನದ ಕೆಳಗಡೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ, ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ ಸರ್, ನಾವು ಸ್ಟೇ ತಗೊಳ್ತೀವಿ ಸರ್ ಅದ್ರ ಮೇಲೆ.
ಎಸ್, ಓಕೆ. ಇನ್ನ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಿದೆ ಅಂತ ಹೇಳಿ ಆ ಬಿಜೆಪಿಯ ಮುಖಂಡರು, ಆಮೇಲೆ ಹಿಂದೂ ಕಾರ್ಯಕರ್ತರು ಧರ್ಮಸ್ಥಳ ಚಲೋವನ್ನ ಮಾಡ್ತಿರುವಂಥದ್ದು.
ಸರ್, ಫಸ್ಟ್ ಆಫ್ ಆಲು ಹೇಳ್ಬೇಕಾ ಬೇಡ ಗೊತ್ತಿಲ್ಲ ಸರ್, ಸರ್ಕಾರಕ್ಕೆ ಬುದ್ಧಿ ಇಲ್ವಾ? ಹೋಮ್ ಮಿನಿಸ್ಟ್ರಿಗೆ ಬುದ್ಧಿ ಇಲ್ವಾ? ಅಲ್ಲಿ ಎಸ್ ಪಿ ಅರುಣಿಗೆ ಬುದ್ಧಿ ಇಲ್ವಾ? ಎಸ್ ಐ ಟಿ ಚೀಫಿಗೆ ಬುದ್ಧಿ ಇಲ್ವಾ? ಇವರೆಲ್ಲ ಬಂದು ಡಿಸ್ಟರ್ಬ್ ಮಾಡ್ತಾವ್ರೆ ಅಂತ ಸರ್, ಆ ಧರ್ಮಸ್ಥಳವನ್ನು ಈ ಸಂಘಟನೆಗಳಿಗೆ, ಪ್ರಚೋದನೆಗಳಿಗೆ ಸ ಮತ್ತು ಅಲ್ಲಿ ಕೂತ್ಕೊಂಡು ಬರೋರಿಗೆ ಔಟ್ ಆಫ್ ಬೌಂಡ್ ಮಾ ಒಂದು ಆದೇಶ ಮಾಡ್ಬೋದಲ್ಲ sir. S P Arun Kumar ಒಂದು ಆದೇಶ ಮಾಡಿದೆ ಸರ್, ಇದೆಲ್ಲ ಯಾರು ಹೊರಗಡೆ ಬರೋಕ್ಕೆ ಹಾಕಲ್ಲ. ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರ್ಬೇಕಾದ್ರೆ ಈ ರೀತಿ ಪದೇ ಪದೇ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ, ಡಿವೇಟ್ ಮಾಡ್ತಾ ಇದ್ದಾರೆ, ಪ್ರೆಷರ್ನ ಕ್ರಿಯೇಟ್ ಮಾಡ್ತಾರೆ, ಇಲ್ಲಿ ಬಂದು ಪ್ರಚೋದನಕಾರಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಸರ್. ಇದನ್ನ ಕೆಲಸ ಬಂದ್ಬಿಟ್ಟು ಎಸ್ ಪಿ ಅರುಣ್ ಮಾಡ್ಬೇಕಾದ್ರು, ಮಂಗಳೂರು ಎಸ್ ಪಿ ಅರುಣ್ ಮಾಡ್ಬೇಕಾರದು. ನನಗೆ ಗೊತ್ತಿಲ್ಲ ಮಂಗಳೂರು ಎಸ್ ಎಸ್ ಪಿ ಅರುಣ್ಗೆ ಏನು ಇನ್ಫ್ಲೂಯೆನ್ಸ್ ಮಾಡ್ತಾವ್ರೆ ಈ ಅಪೋಸಿಷನ್ ಅವರು, ಮತ್ತು ಈ ತನಿಖೆ ಮಾಡಬಾರ್ದು ಅಂತ. Really it matters a lot. ಒಬ್ಬ ಎಸ್ ಪಿ ಮೌನವಾಗಿದ್ದಾನೆ ಅಂತಂದರೆ ಹಂಗಾರೆ ನಾಳೆ ದಿವಸ ಒಂದು ಹತ್ತು ಸಾವಿರ ಜನ ಹೋಗಿ ಅಲ್ಲಿ ಗಲಾಟೆಗಳಾಕಿ ಬಾಂಬ್ ಗಿಂಬ್ ಹಾಕಿದ್ರೆ ಹಂಗಾರೆ ತಲೆದಂಡ ಎಸ್ ಪಿ ಮಂಗಳೂರು ಎಸ್ ಪಿನೇ ಕೊಡಬೇಕಲ್ವಾ, ಅಥವಾ ಸರ್ಕಾರ ಕೊಡಬೇಕಲ್ವಾ?
ಆಮೇಲೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.